ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಜೋಡುಬಂಡಿ, ಕೂಡುಗಾಡಿ ಓಟದಂತಹ ನೂರಾರು ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಬಹುಮಾನ ಗೆದ್ದುಕೊಂಡು ಬಂದಿದ್ದ ರೇಸ್ನ ‘ಕಿಂಗ್’ ಎಂದೇ ಹೆಸರಾಗಿದ್ದ ಪಟ್ಟಣದ ಸೂರ್ಯ ಎತ್ತು ಅನಾರೋಗ್ಯದಿಂದ ಶುಕ್ರವಾರ ಸಾವನ್ನಪ್ಪಿದೆ. ಏತನ್ಮಧ್ಯೆ ಎತ್ತಿನ ಮಾಲೀಕ ಸಾಹೇಬ್ಲಾಲ್ ದೇಸಾಯಿ ಎತ್ತು ಮೃತಪಟ್ಟಿದ್ದರಿಂದ ಅದನ್ನು ಸಾರ್ವಜನಿಕವಾಗಿ ಮೆರವಣಿಗೆ ಮೂಲಕ ಅಂತ್ಯಕ್ರಿಯೆಗೆ ಕೊಂಡೊಯ್ದು ಗೌರವ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎತ್ತಿನ ಮಾಲೀಕ ಸಾಹೇಬ್ಲಾಲ್ ದೇಸಾಯಿ, ಹದಿನೈದು ವರ್ಷಗಳ ಹಿಂದೆ ಈ ಎತ್ತನ್ನು ಅಯ್ಯನಗುಡಿ ಸಮೀಪದ ಬಿಜ್ಜೂರದಿಂದ ಖರೀದಿಸಿಕೊಂಡು ತಂದಿದ್ದೆವು. ಅಂದಿನಿಂದ ಪ್ರತಿಯೊಂದು ರೇಸ್ನಲ್ಲಿ ಈ ಎತ್ತು ಬಹುಮಾನ ಗೆದ್ದುಕೊಂಡು ಬಂದಿದೆ. ಇಂದು ಅನಾರೋಗ್ಯದಿಂದ ನಿಧನವಾಗಿದ್ದು ನಮಗೆ ಅತೀವ ದುಃಖವಾಗಿದೆ. ಮನೆಯ ಕುಟುಂಬದ ಸದಸ್ಯನನ್ನು ಕಳೆದುಕೊಂಡಿದ್ದೇವೆ ಎಂದು ಹೇಳಿದರು.
ಎರಡು ಸಾವಿರ ಹದಿಮೂರಲಿಂದ ಒಟ್ಟು ಎರಡು ಸಾವಿರ ಇಪ್ಪತ್ನಾಲ್ಕರ ತನಕ ಹೊಡ್ದು, ಇಪ್ಪತ್ತ್ಮೂರರ ತನಕ ಎಲ್ಲಿ ಹಾಕಿದ್ರು ಒಟ್ಟು ಸೋಲು ಅನ್ನೋದು ಇದ್ದಿದ್ದಿಲ್ಲ ರೀ ಅದು.
ಹ್ಞೂ. ಎಲ್ಲಿಂದ ಖರೀದಿ ಮಾಡಿದ್ರು ಅದನ್ನು?
ಸರ್, ಇಲ್ಲೇ ಮ ಐನಗುಡಿ ಬಲ್ಲಿ ಬಿಜ್ಜೂರ್ದು ರೀ.
ಹಾಂ.
ಹ್ಞೂ, ಜೋಡಿನ ತಂದಿದ್ದೀವಿ ರೀ. ಅದು ಈಗ ತಂದು ಈಗ ಎರಡು ಸಾವಿರ ಹದಿಮೂರಕ್ಕೆ ಬಂದೈತಿ. ಇಲ್ಲಿ ತನಕ ನಮ್ಮ ಮನ್ಯಾಗ ಐತಿ ಅದು.
ಎಷ್ಟು ರೇಸ್ಗಳಲ್ಲಿ ಹೋಗಿತ್ತು?
ಸುಮಾರು ಒಂದು ಇಪ್ಪತ್ತೈದು ನೂರು ಮ್ಯಾಗ ಮಾಡಿದ್ರೆ ಕಮ್ಮಿ ಮಾಡಿಲ್ಲ ರೀ ಅದು.
ಹ್ಞೂ.
ಎಲ್ಲಿ ಇಪ್ಪತ್ತು ಹೆಚ್ಚು ಮಾಡ್ಯದ ಎರಡು ಸರ್. ಇಪ್ಪತ್ತೈದು ನೂರು ಮ್ಯಾಗ ಮಾಡೈತಿ.
ಯಾವ ಊರಿಗೆ ಹೋಗಿದ್ರಿ? ಯಾವ ಜಿಲ್ಲಾ?
ಎಲ್ಲ ನಮ್ಮ ಜಿಲ್ಲಾದಾಗ ಎಲ್ಲಿ ಎಲ್ಲಿ ಅದ ಅಂದ್ರೆ ಎಲ್ಲಿ ಬಿಟ್ಟಿಲ್ಲ.
ಬಿಜಾಪುರ ಜಿಲ್ಲಾ,
ಹಾಂ, ಬಿಜಾಪುರ ಜಿಲ್ಲಾ ಮ್ಯಾಗ ಜಮಖಂಡಿ ತಾಲೂಕು ಎಲ್ಲ ತಾಲೂಕು.
ಬಾಗಲಕೋಟೆ.
ಹಾಂ, ಬಾಲ್ಕೋಟೆ ಎಲ್ಲ ತಾಲೂಕು.
ಹ್ಞೂ. ಬಹುಮಾನ ಏನೇನು ತೊಗೊಂಬಂದದ?
ಹಾಂ ಸರ್.
ಬಹುಮಾನ ಏನೇನು ತಂದಿತ್ತಪ್ಪ ಅಂದೆ.
ಸರ್, ಬಂಗಾರನೂ ತಂದೈತಿ ಸರ್, ರೊಕ್ಕನೂ ಗೆದ್ದೈತಿ. ಬಂಗಾರ ಭಾಳ ತಗೊಂಡ್ರಿ.
ಹ್ಞೂ. ಏನು ಆರಾಮಿರ್ಲಿಲ್ಲ ಏನು?
ಇವತ್ತು ಕುಂದಾಗಿ ಹತ್ತು ಆಯ್ತು ನೋಡ್ರಿ. ಇವತ್ತ ಕುಂದಾಗಿ ಇವತ್ತು ಡೆತ್ ಆಯ್ತು.
ಹೆಸರೇನು ಇಟ್ಟಿದ್ರಿ ಎತ್ತಿಗೆ?
ಸೂರ್ಯ ರೀ.
ಸಣ್ಣ ವಯಸ್ಸಿನಿಂದಲೇ ಎತ್ತಿನ ಜೊತೆಗೆ ಒಡನಾಟ ಇಟ್ಟುಕೊಂಡು ತನ್ನ ಸ್ನೇಹಿತನಂತೆ ಸಲಹುತ್ತಿದ್ದ ದೇಸಾಯಿ ಕುಟುಂಬದ ಕುಡಿ ರಾಜ್ ಅಹಮದ್ ದೇಸಾಯಿ ಎತ್ತು ಅಸುನೀಗಿದ ಸುದ್ದಿ ತಿಳಿಯುತ್ತಲೇ ಶಾಲೆಗೆ ಹೋಗಿದ್ದ ಬಾಲಕ ಏಕಾಏಕಿ ಎತ್ತಿನ ಕೊಂಬು ಹಿಡಿದು ಗಳಗಳನೆ ಅತ್ತ ದೃಶ್ಯ ಎಂಥವರ ಮನದಲ್ಲೂ ಕರುಣೆಯನ್ನು ಉಕ್ಕಿಸಿ ಕಣ್ಣೀರು ತರಿಸುವಂತಿತ್ತು. ಪಟ್ಟಣದ ಮೆಹಬೂಬ್ ನಗರದಿಂದ ಅಂತ್ಯ ಸಂಸ್ಕಾರದ ಜಾಗಕ್ಕೆ ಎತ್ತನ್ನು ವಾದ್ಯಗಳೊಂದಿಗೆ ಮೆರವಣಿಗೆ ನಡೆಸಲಾಯಿತು. ನೂರಾರು ರೈತರು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಈ ಎತ್ತಿನಿಂದಲೇ ದೇಸಾಯಿ ಮನೆತನ ಉನ್ನತಿಗೇರಿತ್ತು ಎಂದು ರೈತರು ಮಾತನಾಡಿದರು.
ಈ ಸೂರ್ಯನ ಎತ್ತು ಗೆದ್ದಿಂದ, ಇವ್ರ ಎತ್ತು ತಂದಿಂದ ಇವ್ರ ಮನಿ ಏರುಣಿಕಿನ ಹಂಗಾತ್ರಿ. ಎತ್ತನ್ನು ಎಲ್ಲಿ ಹೋದಲ್ಲಿ ಬೆಳೆದ ಬಂತ್ರಿ. ಯಾ ಕಣಕ್ ಹೋದ್ರೂ ಉಸಿಲ ಬೆಳೆದದ್ರಿ. ಅಡ್ಡ ತಿಡ್ಡ ಎಳೆಯಂತ ಎತ್ತಲ್ಲ, ಸೀದಾ ಹೋಗಿ ಸೀದಾ ಬರೋದು ಎತ್ತು.
हाँ
ಫಸ್ಟ್ ಬಹುಮಾನ ಹೊಡ್ಕೊಂಡ ಬರೋದು.
हाँ जाट पास कर छोड़ो
ಎಲ್ಲಿ ಹೋದಲ್ಲಿ ಬಂಗಾರನು ತಂದದ್ರಿ, ಅದು ಬಹುಮಾನನು ಗೆದ್ದದ್ರಿ, ರೊಕ್ಕ ರೂಪಾಯಿನೂ ರಗಡ್ ಗೆದ್ದದ್ರಿ.
कहाँ कर कर वहाँ वहाँ
ಈ ಎತ್ತಿನ ಕಾಲುಳಿದ ಚಲೋ ಆಗ್ಯದ್ರಿ.
हाय हाय
ಎತ್ತು ಸೂರ್ಯ ಅನ್ನೋದು Karnataka ಕಿಂಗ್ ಅಂತೇಳಿ ಹೆಸರು ಆಗ್ಬಿಟ್ಟದ್ರಿ ಎತ್ರಿ.
रिंग है उसके।
ಎತ್ತಂದ್ರ ಭಾರಿ ಸೂರ್ ಅಂದ್ರ ಸೂರ್ಯ ಎತ್ರಿ ಅದು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.